ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಜಂಗಮಕೋಟೆ ಹೋಬಳಿ ಮಟ್ಟದ ಪ್ರತಿಭಾ ಕಾರಂಜಿ ಜಂಗಮಕೋಟೆ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಯನ್ನು ಹೊರತೆಗೆಯುವುದಕ್ಕೆ, ಅಂದರೆ ಅವರ ಪ್ರತಿಭೆಯನ್ನು ತೋರ್ಪಡಿಸುವುದಕ್ಕೆ ಮುಖ್ಯ ವೇದಿಕೆಯನ್ನು ಸರ್ಕಾರ ಈ ಪ್ರತಿಭಾ ಕಾರಂಜಿಯನ್ನು ಕಾರ್ಯಕ್ರಮವನ್ನು ಏರ್ಪಡಿಸಿದೆ ಎಂದು ಜಂಗಮಕೋಟೆ ಸರ್ಕಾರಿ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾದ ಪ್ರಸನ್ನ ಕುಮಾರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮಕ್ಕಳು ವಿವಿಧ ರೀತಿಯ ಉಡುಗೆ ತೊಡುಗೆಗಳನ್ನು ತೊಟ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತಮ್ಮ ತಮ್ಮ ಪ್ರತಿಭೆಗಳನ್ನು ಪ್ರದರ್ಶನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಜಂಗಮಕೋಟೆ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಪ್ರಸನ್ನ ಕುಮಾರ್, ವಿಜಯ್ ಕುಮಾರ್, ಮಿತ್ನಳ್ಳಿ HM Rajashekhar, Ramesh ಹಾಗೂ ಹೊಸಪೇಟೆಯ HM Netravati, Venkatapura HM Geetha, coordinator Lakshminarayana, BRP Manjunath, Venumadhavi, Sidlaghatta ಸುತ್ತಮುತ್ತಲಿನ ಶಾಲಾ ಮಕ್ಕಳು, ಶಿಕ್ಷಕವೃಂದ ಹಾಜರಿದ್ದರು. ಸಮತಾ ನ್ಯೂಸ್, ಶಿಡ್ಲಘಟ್ಟ.
ನಮ್ಮ ಕಣ್ಮುಂದೆ ಇರ್ತಕ್ಕಂಥ ಎಲ್ಲ ಮಕ್ಕಳನ್ನು ನೋಡಿದಾಗ ಒಂದು ಮಿನಿ ಭಾರತವೇ ನಮ್ಮ ಮುಂದೆ ಇದೆ ಅಂತಕ್ಕಂಥ ಒಂದು ಭಾವನೆ ನಮ್ಮಲ್ಲಿ ಬರ್ತದೆ. ಯಾಕೆ ಅಂತ ಹೇಳಿದ್ರೆ, ವಿವಿಧ ವೇಷಭೂಷಣಗಳು ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ಕಲೆಯ ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರದರ್ಶನಕ್ಕೆ ಒಂದು ವೇದಿಕೆ. ಮುಂಚೆ ಎಲ್ಲ ಆಗ್ಲೇ ನಮ್ಮ BRP madam ಅವರು ಹೇಳಿದ್ರು, ಕೇವಲ ರಾಷ್ಟ್ರೀಯ ಹಬ್ಬಗಳಲ್ಲಿ ಮಾತ್ರ ನಾವು ನಮ್ಮ ಪ್ರತಿಭೆಯನ್ನ ಏನೋ ಬರ್ತಾ ಇದ್ವಿ, ಒಂದು ಅರ್ಧ ಗಂಟೆ ಕಾರ್ಯಕ್ರಮ ಮುಗಿಸ್ಕೊಂಡು ಹೊರಟೋಗ್ತಿದ್ವಿ. ಆದ್ರೆ ಈಗ ನಮ್ಮಲ್ಲಿರ್ತಕ್ಕಂಥ ಕಲೆಯನ್ನ ಜಗಜ್ಜಾಹೀರುಗೊಳಿಸ್ಲಿಕ್ಕೆ ಮತ್ತು ಅದ್ಭುತವಾಗಿರ್ತಕ್ಕಂಥ ಪ್ರದರ್ಶನವನ್ನ ನೀಡಲಿಕ್ಕೆ ಇಂತಹ ಒಂದು ಪ್ರತಿಭಾ ಕಾರಂಜಿ ಅಂತಕ್ಕಂಥ ಒಂದು ಕಾರ್ಯಕ್ರಮ ಅತ್ಯುತ್ತಮವಾಗಿರ್ತಕ್ಕಂಥ ವೇದಿಕೆಯನ್ನು ನಮ್ಮ ಘನ ಸರ್ಕಾರ ರೂಪಿಸಿದೆ. ಆ ಮೂಲಕ ನಮ್ಮ ದೇಶದಲ್ಲಿ ಬೇರೂರಿರ್ತಕ್ಕಂಥ ಒಂದು ಕಲೆಯನ್ನ ನಾವು ಉಳಿಸಿ ಬೆಳೆಸಿ ನಮ್ಮ ಮುಂದಿನ ಪೀಳಿಗೆಗೆ ಅದನ್ನು ಕೊಂಡೊಯ್ತಕ್ಕಂಥ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ಈ ಪ್ರತಿಭಾ ಕಾರಂಜಿ ಆಗಿದೆ. ಇಂತಹ ಒಂದು ಕಾರ್ಯಕ್ಕೆ ಶಿಕ್ಷಕರು, ಪೋಷಕರು ಮತ್ತು ಆಸಕ್ತಿದಾಯಕವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಕಲೆಯನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿಗಳು ಈಗಾಗಲೇ ಸುಮಾರು ದಿನಗಳಿಂದ ನೀವು ಅದಕ್ಕೆ ಸಿದ್ಧರಾಗಿ ಈ ಕಾರ್ಯಕ್ರಮದಲ್ಲಿ ಪ್ರದರ್ಶನ ನೀಡಲಿಕ್ಕೆ ಬಂದಿದ್ದೀರಾ.
ಜಿಲ್ಲೆ ಮತ್ತು ರಾಜ್ಯ ಮಟ್ಟಕ್ಕೂ ಆಯ್ಕೆಯಾಗಿ ಈ ಕ್ಲಸ್ಟರ್ಗೆ ಒಳ್ಳೆಯ ಹೆಸರನ್ನ ತರಲಿ ಅಂತ ಹಾರೈಸ್ತಾ, ಈ ಕಾರ್ಯಕ್ರಮಕ್ಕೆ ಕರೆಸಿ ನನ್ನ ಅಧ್ಯಕ್ಷತೆಯನ್ನ ವಹಿಸಿ ಎರಡು ನುಡಿಗಳನ್ನು ನುಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವೇದಿಕೆಯಲ್ಲಿ ಆಸೀನರಾದ ಎಲ್ಲ ವೃತ್ತಿ ಬಾಂಧವರೇ ಹಾಗೂ ಈ ಕ್ಲಸ್ಟರ್ ವ್ಯಾಪ್ತಿಯ ಎಲ್ಲ ಶಾಲೆಗಳಲ್ಲಿ ಬರ್ತಕ್ಕಂಥ ಮುಖ್ಯ ಶಿಕ್ಷಕ ಮತ್ತು ಸಹ ಶಿಕ್ಷಕ ಬಂಧುಗಳೇ, ಅಕ್ಕಪಕ್ಕದ ಕ್ಲಸ್ಟರ್ಗಳಲ್ಲಿ ಬಂದಿರತಕ್ಕಂಥ ಎಲ್ಲ ತೀರ್ಪುಗಾರ ಮಿತ್ರರೇ, ಪೋಷಕರೇ, ವಿಶೇಷವಾಗಿ ಚಿಕ್ಕ ಮುದ್ದು ಪುಟಾಣಿ ಮಕ್ಕಳೇ ಹಾಗೂ ಆತ್ಮೀಯ ಪತ್ರಕರ್ತ ಬಂಧುಗಳಾದಂಥ ಮುನ್ರಾಜು ಅವರೇ, ಎಲ್ಲರಿಗೂ 24-25ನೇ ಸಾಲಿನ ಪ್ರತಿಭಾ ಕಾರಂಜಿಯ ಹಾಗೂ ವಿಶೇಷವಾಗಿ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಒಂದು ಹುಟ್ಟುಹಬ್ಬದ ದಿನ ಇವತ್ತು. ಅದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ದಿನ, ಶಿಕ್ಷಕರ ದಿನಾಚರಣೆ. ಈ ಎರಡೂ ವಿಶೇಷ ಹಬ್ಬದ ಶುಭಾಶಯಗಳನ್ನು ನಿಮಗೆಲ್ಲ ಕೋರ್ತಾ, ಈಗಾಗಲೇ ವೇದಿಕೆಯಲ್ಲಿ ಬಹುಶಃ ಬಹಳಷ್ಟು ಜನ ಮಾತಾಡಿದ್ದಾರೆ ಅಂತ ಭಾವಿಸ್ತಾ, ತಡವಾಗಿದ್ದಕ್ಕೆ ಕ್ಷಮೆಯನ್ನು ಯಾಚಿಸ್ತಾ, 24-25ನೇ ಸಾಲಿನ ಪ್ರತಿಭಾ ಕಾರಂಜಿಯಲ್ಲಿ ಎರಡು ವಿಭಾಗದಲ್ಲಿ, ಕಿರಿಯ ಪ್ರಾಥಮಿಕ ವಿಭಾಗ ಮತ್ತು ಹಿರಿಯ ಪ್ರಾಥಮಿಕ ವಿಭಾಗ, ಎರಡು ವಿಭಾಗದಲ್ಲಿ ಕಿರಿಯ ಪ್ರಾಥಮಿಕದಲ್ಲಿ 10, ಹಿರಿಯ ಪ್ರಾಥಮಿಕ ವಿಭಾಗದಲ್ಲಿ 12 ಚಟುವಟಿಕೆಗಳು ಇವತ್ತಿಲ್ಲಿ ನಡೀತಾ ಇದೆ. ಎಲ್ಲ ಕಾರ್ಯಕ್ರಮಗಳಲ್ಲಿ, ಅದು ದೇಶಭಕ್ತಿ ಗೀತೆ ಆಗಿರ್ಬೋದು, ರಸಪ್ರಶ್ನೆ ಆಗಿರ್ಬೋದು, ಬೇರೆ ಬೇರೆ ವಿವಿಧ ಕಾರ್ಯಕ್ರಮಗಳಲ್ಲಿ ನೀವು ಭಾಗವಹಿಸಿ ಅತ್ಯುತ್ತಮವಾಗಿರ್ತಕ್ಕಂಥ ಬಹುಮಾನಗಳನ್ನು ಪಡೆದಿದೆ ಅಂತ ನಿಮಗೆಲ್ಲರಿಗೂ ಶುಭವನ್ನು ಕೋರ್ತಾ ಹಾರೈಸ್ತಾ, ಅವೆಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮಲ್ಲಿ ಸ್ಪರ್ಧಾ ಮನೋಭಾವನೆ ಬೆಳೆಯಬೇಕು. ಭಾಗವಹಿಸುವ ಹಕ್ಕು ಅಂತಕ್ಕಂಥದ್ದು ಸರ್ಕಾರ ನಿಮಗೊಂದು ಹಕ್ಕು ಕೊಟ್ಟಿದೆ. ಮಕ್ಕಳ ನಾಲ್ಕು ಹಕ್ಕುಗಳಲ್ಲಿ ವಿಶೇಷವಾಗಿ ಭಾಗವಹಿಸುವ ಹಕ್ಕು ಅನ್ನೋದು ಬಹಳ ಮುಖ್ಯವಾದ ಹಕ್ಕಾಗಿದೆ. ಈ ಹಕ್ಕನ್ನ ಇವತ್ತು ನೀವು ಚಲಾವಣೆ ಮಾಡಬೇಕಾಗಿದೆ. ಬರೀ ಬಹುಮಾನಕ್ಕೋಸ್ಕರ ಅಂತಲ್ಲ, ನಾನು ಭಾಗವಹಿಸಬೇಕು, ಎಲ್ಲರ ಎದುರುಗಡೆ ನಿಂತು ನಾನು ಧೈರ್ಯವಾಗಿ ಮಾತನಾಡಬಲ್ಲೆ, ಯಾವುದೇ ಒಂದು ಚಟುವಟಿಕೆಯನ್ನು ಮಾಡಬಲ್ಲೆ ಅಂತಕ್ಕಂಥ ಮನೋಧೈರ್ಯ ನಿಮ್ಮಲ್ಲಿ ಮೂಡಬೇಕಾಗಿದೆ. ಆ ಪ್ರಯತ್ನದಲ್ಲಿ ಎಲ್ಲ ಮಕ್ಕಳು ಭಾಗವಹಿಸಬೇಕಾಗಿದೆ. ಸ್ಪರ್ಧೆ ಅನ್ನೋದು ಮತ್ತು ಇವತ್ತಿನ ಮಟ್ಟಿಗಷ್ಟೇ. ಈ ಸ್ಪರ್ಧೆಯಲ್ಲಿ ಸೋಲೋದು ಗೆಲ್ಲೋದು ಸಹಜ. ಎಲ್ಲರೂ ಗೆಲ್ಲೋಕ್ಕಾಗಲ್ಲ, ಎಲ್ಲರೂ ಸೋಲೋದಿಲ್ಲ. ಹಾಗಾಗಿ ಗೆದ್ದವರು ಖುಷಿ ಪಡೋದಾಗ್ಲಿ, ಸೋತವರು ಮನಸೋತು ಬೇಜಾರು ಪಡೋದಾಗ್ಲಿ ಆಗದಿರ ಎಲ್ಲ ಮಕ್ಕಳು ಕೂಡ ಭಾಗವಹಿಸಿ ಇವತ್ತಿನ ಈ ಕಾರ್ಯಕ್ರಮ ಚೆನ್ನಾಗಿ ಯಶಸ್ವಿಯಾಗಿ ಬಹುಮಾನ ಪಡೆದಿದೆ ಅಂತ ಹೇಳ್ತಾ, ಇವತ್ತು ಗೆಲ್ತಕ್ಕಂಥ ಮಕ್ಕಳನ್ನು ಯಾರು ಆಯ್ಕೆ ಮಾಡಕ್ಕೆ ಬಂದಿದ್ದ ನಮ್ಮ ತೀರ್ಪುಗಾರ ಬಂಧುಗಳು ಬಹಳ ವಿಶೇಷವಾದ ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೇನೆ. ಇಲ್ಲಿ ಗೆಲ್ತಕ್ಕಂಥ ಮಕ್ಕಳು ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಗೆಲ್ತಾರ ಅನ್ನೋದನ್ನ ನೀವು ಯೋಚನೆ ಮಾಡಬೇಕಾಗಿದೆ. ಸುಮ್ ಸುಮ್ಮನೆ ಇಲ್ಲಿ ಗೆಲ್ಸ್ಬಿಟ್ಟು ಕಳಿಸ್ಬಿಡೋದು ದೊಡ್ಡದಲ್ಲ. ತಾಲೂಕು ಮಟ್ಟದಲ್ಲಿ ಈ ಮಗು ಗೆಲ್ಲಬೇಕು, ಜಿಲ್ಲಾ ಮಟ್ಟದಲ್ಲಿ ಈ ಮಗು ಗೆಲ್ಲಬೇಕು ಅಂತಕ್ಕಂಥ ರೀತಿಯಲ್ಲಿ ಆ ಮಕ್ಕಳಿಗೆ ಸರಿಯಾದ ತೀರ್ಪು ಕೊಡಿ ಅಂತ ನಿಮ್ಮಲ್ಲಿ ವಿಶೇಷವಾದ ಕಾಳಜಿಯನ್ನ ಹೇಳ್ಕೊಳ್ತಾ, ಎಲ್ಲ ಮಕ್ಕಳು ನಿಮ್ಮ ಮಕ್ಕಳೇ. ಹಾಗಾಗಿ ಆ ಶಾಲೆ ಪ್ರೈಸ್ ಬರಬೇಕು, ಈ ಶಾಲೆ ಪ್ರೈಸ್ ಬರಬಾರ್ದು ಅಂತಕ್ಕಂಥ ಮನೋಭಾವ ಬಿಟ್ಟು, ಯಾವುದೇ ರೀತಿಯಲ್ಲಿ ಪಕ್ಷವಾದ ಪಕ್ಷ ಭೇದ ತೊರೆದು ಮಕ್ಕಳಿಗೆ ನೀವೇನು ಮಾಡಬೇಕು, ಬಹುಮಾನಗಳನ್ನು ಕೊಡುವ ರೀತಿಯಲ್ಲಿ ನೀವು ತೀರ್ಪನ್ನು ಕೊಡಬೇಕಾಗಿದೆ ಅಂತ ಹೇಳ್ತಾ ಇವತ್ತಿನ ಈ